ನಿನ್ನೆ ತಾನೇ ನಾನು ಗಿರೀಶ್ ಸರ್ ಸೇರ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಸೌಜನ್ಯಳ ನ್ಯಾಯಯಾತ್ರೆ ಇದೆ ಭಾನುವಾರದ ದಿನ ಬೆಳಿಗ್ಗೆ ಹತ್ತು ಗಂಟೆಗೆ. ಎಲ್ಲಿ ಸೌಜನ್ಯಳ ಮೃತದೇಹ ಸಿಕ್ಕಿತ್ತು ಮಣ್ಣಸಂಕ ಅನ್ನೋ ಒಂದು ಜಾಗದಿಂದ ಬೆಳ್ತಂಗಡಿ ತಾಲೂಕು ಕಚೇರಿವರೆಗೂ ಒಂದು ನ್ಯಾಯಪರ ಹೋರಾಟ, ಶಾಂತಿಪ್ರಿಯ ಹೋರಾಟ ಇದೆ, ಎಲ್ಲರೂ ಬನ್ನಿ ಭಾಗಿಯಾಗಿ ಅಂತ ಒಂದು ಕರೆ ಕೊಟ್ಟಿದ್ವಿ. ಅದಾದ್ಮೇಲೆ ಬಂದಿರುವಂತಹ ನ್ಯೂಸ್ ಏನು ಅಂತಂದ್ರೆ, ಆ ಒಂದು ನ್ಯಾಯಪರ ಶಾಂತಿ ಹೋರಾಟ ಏನಿತ್ತು ಅದನ್ನ ತಡೆಯೋ ಕೆಲಸ ಆಗಿದೆ. ಕೋರ್ಟ್ ಕಡೆಯಿಂದ ಸದ್ಯಕ್ಕೆ ನೀವು ಯಾವುದೇ ಸ್ಟ್ರೈಕ್, ಯಾವುದೇ ಹೋರಾಟ ಅಥವಾ ಯಾವುದೇ ರ್ಯಾಲಿ ಮಾಡಬಾರ್ದು ಅಂತ ಒಂದು ತಡೆ ಸಿಕ್ಕಿದೆ. ನೋಡಿ, ಈ ದೇಶದಲ್ಲಿ ಒಂದು ಅಪರಾಧ ಮಾಡೋದು ಸಖತ್ ಈಸಿ, ಅದರಿಂದ ತಪ್ಸ್ಕೊಳ್ಳೋದು ಅಷ್ಟೇ ಈಸಿ. ಆದ್ರೆ ಆ ಅಪರಾಧ ಮಾಡಿರೋಂಥವ್ನಿಗೆ ಸರಿಯಾದ ಶಿಕ್ಷೆ ಕೊಡಿಸೋದು ತುಂಬಾ ಕಷ್ಟ. ಅದಂತೂ ನನ್ಗೆ ಚೆನ್ನಾಗಿ ಅರ್ಥ ಆಗೋಯ್ತು. ಸೊ ಯಾ ಅದು ಯಾಕೆ ಈ ಒಂದು ಹೋರಾಟಕ್ಕೆ ಸದ್ಯಕ್ಕೆ ತಡೆ ಸಿಕ್ಕಿದೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಸರ್ ಅವರು ಒಂದು ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿ ಹೇಳಿದ್ದಾರೆ. ಸೊ ಆ ವಿಡಿಯೋನ ಲಿಂಕು ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹಾಕಿರ್ತೀನಿ, ಪ್ರತಿಯೊಬ್ಬರು ಹೋಗಿ ನೋಡಿ.